ಎಲ್ರಿಗೂ ನಮಸ್ಕಾರ. BiggBossನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಫೈನಲಿ BiggBoss ಮನೆಯಲ್ಲಿ ಈ ವಾರದ ಮೊದಲ ಟಾಸ್ಕನ್ನು ನೀಡಲಾಗಿದೆ, ಅದುವೇ ಟಿಕೆಟ್ ಟು ಹೋಮ್ ಅಂತೇಳಿ. ಸದ್ಯ ಇದೀಗ BiggBossseason eleven ಕೇವಲ ಮೂರು ವಾರಗಳು ಮಾತ್ರ ಉಳಿದಿದೆ. ಈ ಮೂರು ವಾರಗಳಲ್ಲಿ ಮನೆಯಲ್ಲಿರುವಂತಹ ಒಂಬತ್ತು ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬರು ಮುಂದಿನ ವಾರ ಡೈರೆಕ್ಟ್ ಆಗಿ ಗ್ರ್ಯಾಂಡ್ ಫಿನಾಲೆಗೆ ಟಿಕೆಟನ್ನು ಪಡ್ಕೊಂಡ್ರೆ BiggBoss ಮನೆಯಿಂದ ಒಬ್ಬರು ಹೋಮ್ಗೂ ಕೂಡ ಟಿಕೆಟನ್ನು ಪಡ್ಕೋತಾ ಇದ್ದಾರೆ. ಹಾಗಾಗಿ ಈ ವಾರದ ಮೊದಲ ಟಾಸ್ಕನ್ನು ಟಿಕೆಟ್ ಟು ಹೋಮ್ ಅಂತೇಳಿ BiggBoss ಕಡೆಯಿಂದ ಒಂದು ಟಾಸ್ಕನ್ನು ನೀಡಿದ್ದಾರೆ. ಅಂದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ದಿನದಿಂದಲೇ ಒಂದು ಟಾಸ್ಕನ್ನು BiggBoss ಕಡೆಯಿಂದ ಶುರು ಮಾಡಿರುವಂಥದ್ದು. ಹಾಗಾದರೆ ಈ ಒಂದು ಟಿಕೆಟ್ ಟು ಹೋಮ್ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಓಟ್ಗಳನ್ನು ಪಡ್ಕೊಂಡಂತಹ ಸ್ಪರ್ಧಿ ಯಾರು, ಈ ಮನೆಯ ಸ್ಪರ್ಧಿಗಳ ಪ್ರಕಾರ ಯಾರು BiggBoss ಮನೆಯಿಂದ ಹೊರಗಡೆ ಹೋಗಬೇಕು, ಅಂದರೆ BiggBoss ಮನೆಯಿಂದ ಯಾರು ಅವರ ಮನೆಗೆ ಟಿಕೆಟನ್ನು ತಗೋಬೇಕು ಅಂತೇಳಿ ಅತಿ ಹೆಚ್ಚು ಓಟ್ಗಳನ್ನು ನೀಡಿದ್ದಾರೆ. ಏನೆಲ್ಲ ಆಗಿದೆ ಈ ಒಂದು ಟಾಸ್ಕ್ನಲ್ಲಿ ಅಂತೇಳಿ ಕಂಪ್ಲೀಟ್ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದು ಇನ್ನೂ ಕೂಡ ಚಾನಲ್ SUBSCRIBE ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ SUBSCRIBE ಮಾಡಿಕೊಂಡು ವಿಡಿಯೋಗೊಂದು LIKE ಮಾಡಿ. ಓಕೆ, BiggBossseason eleven ಈಗಾಗಲೇ ಹೇಳಿದ ಹಾಗೆ ಕೇವಲ ಮೂರು ವಾರಗಳು ಮಾತ್ರ ಉಳಿದಿದೆ. ಈಗಾಗಲೇ ಕಿಚ್ಚ ಸುದೀಪ್ ಅವರು ನಿನ್ನೆಯ ಪಂಚಾಯಿತಿಯಲ್ಲೂ ಕೂಡ ಹಲವು ಬಾರಿ ಈ ಒಂದು ಅಪ್ಡೇಟನ್ನು ನೀಡಿದ್ದಾರೆ. ಅಂದರೆ BiggBossseason eleven ಕೇವಲ ಮೂರು ವಾರಗಳು ಮಾತ್ರ ಉಳಿದಿದೆ. ಈ ಮೂರು ವಾರಗಳಲ್ಲಿ ಮನೆಯಲ್ಲಿರುವಂತಹ ಒಂಬತ್ತು ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬರಿಗೆ ಮುಂದಿನ ವಾರ ಡೈರೆಕ್ಟಾಗಿ ಗ್ರ್ಯಾಂಡ್ ಫೈನಲ್ಗೆ ಟಿಕೆಟ್ ಸಿಗಲಿದೆ, ಜೊತೆಗೆ ಒಬ್ಬರಿಗೆ ಅವರ ಮನೆಗೂ ಕೂಡ ಒಂದು ಟಿಕೆಟ್ ಸಿಗಲಿದೆ ಅಂತೇಳಿ ಕಿಚ್ಚ ಸುದೀಪ್ ಅವರು ಒಂದು ಅಪ್ಡೇಟನ್ನಾದರೆ ನೀಡಿದ್ದಾರೆ. ಸದ್ಯ ಇದೀಗ BiggBossನ ಈ ವಾರದ ಮೊದಲನೇ ದಿ ಈ ವಾರದ ಮೊದಲನೇ ದಿನವೇ ಒಂದು ಟಾಸ್ಕನ್ನು ನೀಡಿದ್ದಾರೆ, ಅದುವೇ ಟಿಕೆಟ್ ಟು ಹೋಮ್ ಅಂತೇಳಿ. ಅಂದರೆ ಯಾವ ಸ್ಪರ್ಧಿ BiggBoss ಮನೆಯಿಂದ ಹೊರಗಡೆ ಹೋಗಬೇಕು ಅಂತೇಳಿ ಒಂದು ಟಾಸ್ಕನ್ನು ಮನೆಯ ಸ್ಪರ್ಧಿಗಳಿಗೆ ನೀಡಿರುವಂಥದ್ದು. ಈ ಒಂದು ಟಾಸ್ಕ್ ಯಾವ ರೀತಿ ಇದೆಯಪ್ಪ ಅಂತ ಹೇಳಿದರೆ, BiggBoss ಮನೆಯ ಗಾರ್ಡನ್ ಏರಿಯಾದಲ್ಲಿ ಒಂದು ಟಾಸ್ಕ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಾಪರ್ಟಿಯನ್ನು ನೀಡಿದ್ದಾರೆ. ಅಂದರೆ BiggBoss ಮನೆಯ ಗಾರ್ಡನ್ ಏರಿಯಾದಲ್ಲಿ ಅವರು ಕೂತ್ಕೊಳ್ಳಿಕ್ಕೆ ಒಂದು ಟೇಬಲನ್ನು ಸಿದ್ಧಪಡಿಸಿರ್ತಾರೆ. ಜೊತೆಗೆ ಒಬ್ಬ ಪ್ರತಿಯೊಬ್ಬರು ಕೂಡ ನಿಂತ್ಕೊಳ್ಳಿಕ್ಕೆ ಒಂದು ಕಪ್ಪು ಬಣ್ಣದ ಒಂದು ಸ್ಟೇಜನ್ನು ಕೂಡ ರೆಡಿ ಮಾಡಿರ್ತಾರೆ. ಈ ಒಂದು ಸ್ಟೇಜ್ ಮೇಲೆ ಒಬ್ಬರು ಬಂದು ನಿಂತ್ಕೋಬೇಕಾಗುತ್ತೆ. ಇನ್ನು BiggBoss ಮನೆಯ ಕ್ಯಾಪ್ಟನ್ ಆಗಿರುವಂತಹ, ಅಂದರೆ ಈ ವಾರದ ಕ್ಯಾಪ್ಟನ್ ಆಗಿರುವಂತಹ ರಜತ್ ಅವರಿಗೆ ಒಂದು ಸಪ್ರೇಟ್ ಆದಂತಹ ಒಂದು ಆಸನವನ್ನು ನೀಡಲಾಗಿರುತ್ತೆ. ಇನ್ನು ಪ್ರತಿಯೊಬ್ಬರು ಕೂಡ ಆ ಒಂದು ವೇದಿಕೆ ಮೇಲೆ ಬಂದು ನಿಂತ್ಕೋಬೇಕಾಗುತ್ತೆ. ಆ ಒಂದು ವೇದಿಕೆ ಮೇಲೆ ಬಂದು ನಿಂತ್ಕೊಂಡಂತಹ ಸ್ಪರ್ಧಿಗಳಿಗೆ ಪ್ರತಿಯೊಬ್ಬರು ಕೂಡ ಅವರ ಪ್ರಕಾರ ಯಾವ ಸ್ಪರ್ಧಿ BiggBoss ಮನೆಯಲ್ಲಿ ಇರಲಿಕ್ಕೆ ಅರ್ಹರಲ್ಲ, ಅಂದರೆ ಮುಂದಿನ ವಾರ ಯಾವ ಸ್ಪರ್ಧಿಗೆ ಒಂದು ಮನೆಗೆ ಟಿಕೆಟ್ ಸಿಗಲಿದೆ ಅಂತೇಳಿ ಒಂದೊಂದು ಆಯ್ಕೆಯನ್ನು ಮಾಡಬೇಕಾಗಿರುತ್ತೆ, ಅಂದರೆ ಓಟನ್ನು ಮಾಡಬೇಕಾಗಿರುತ್ತೆ. ಈ ರೀತಿ ಅಲ್ಲಿ ಕೊಟ್ಟಿರುವಂತಹ ಒಂದು ಬೋರ್ಡನ್ನು, ಅಂದರೆ ಟಿಕೆಟ್ ಟು ಹೋಮ್ ಬೋರ್ಡನ್ನು ಅವರ ಕೊರಳಿಗೆ ಹಾಕಿ ಆ ಒಂದು ಓಟನ್ನು ಮಾಡಿ ಒಂದೊಂದು ಸೂಕ್ತ ಕಾರಣಗಳನ್ನು ನೀಡ್ತಾ ಹೋಗಬೇಕಾಗುತ್ತೆ. ಈ ಒಂದು ಟಾಸ್ಕ್ನಲ್ಲಿ ಚೈತ್ರ ಹಾಗೆ ರಜತ್ ಅವ್ರಿಗೆ ವಾದ ವಿವಾದ ಶುರುವಾಗಿರುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ನಿನ್ನೆ ಕಿಚ್ಚ ಸುದೀಪ್ ಅವರು BiggBoss ಮನೆಯಲ್ಲಿ ನೀಡಿದಂತಹ ಒಂದು ಟಾಸ್ಕ್ನಲ್ಲೂ ಕೂಡ ರಜತ್ ಹಾಗೆ ಆ ಚೈತ್ರ ಅವರಿಗೆ ಒಂದು ವಾದ ವಿವಾದ ಶುರುವಾಗಿರುತ್ತೆ. ಅದೇ ರೀತಿ ಈ ಒಂದು ಟಾಸ್ಕ್ನಲ್ಲೂ ಕೂಡ, ಅಂದರೆ ಟಿಕೆಟ್ ಟು ಹೋಮ್ ಟಾಸ್ಕ್ನಲ್ಲೂ ಕೂಡ ಇದೀಗ ಇದೇ ರೀತಿಯ ವಾದ ವಿವಾದ ಶುರುವಾಗಿರುವಂಥದ್ದನ್ನು ನಾವು ಇವತ್ತಿನ ಒಂದು ಟಾಸ್ಕ್ನಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಒಟ್ಟಾರೆ BiggBoss ಮನೆಯಲ್ಲಿ ಅತಿ ಹೆಚ್ಚು ಓಟ್ಗಳನ್ನು ಪಡ್ಕೊಂಡು ಟಿಕೆಟ್ ಟು ಹೋಮ್ ಟಾಸ್ಕ್ನಲ್ಲಿ ಚೈತ್ರ ಅವರು ವಿನ್ ಆಗಿದ್ದಾರೆ. ಅಂದರೆ BiggBoss ಮನೆಯಿಂದ ಈ ವಾರ ಚೈತ್ರ ಅವರು BiggBoss ಮನೆಯಿಂದ ಹೊರಗಡೆ ಹೋಗಬೇಕು. ಅಂದರೆ ಅವರು ಬರೀ ಮಾತಿನಲ್ಲಿದ್ದಾರೆ ಬಿಟ್ಟರೆ ಯಾವುದೇ ರೀತಿಯ ಫಿಸಿಕಲ್ ಟಾಸ್ಕ್ ಅವರಿಂದ ಆಗ್ತಿಲ್ಲ. ಹಾಗಾಗಿ ಅವರಿಗೆ ಟಿಕೆಟ್ ಟು ಹೋಮ್ ಅಂತೇಳಿ ಎಲ್ಲರೂ ಕೂಡ ಅತಿ ಹೆಚ್ಚು ಓಟ್ಗಳನ್ನು ನೀಡಿರುವಂಥದ್ದನ್ನು ಈ ಒಂದು ಇವತ್ತಿನ ಈ ಒಂದು ಟಾಸ್ಕ್ನಲ್ಲಿ ನಾವು ನೋಡ್ಬೋದಾಗಿರುತ್ತೆ. ನಿಮ್ಮ ಪ್ರಕಾರ BiggBoss ಮನೆಯ ಒಂಬತ್ತು ಸ್ಪರ್ಧಿಗಳಲ್ಲಿ, ಅಂದರೆ ಈ ವಾರ ಉಳ್ಕೊಂಡಿರುವಂತಹ ಒಂಬತ್ತು ಸ್ಪರ್ಧಿಗಳಲ್ಲಿ ಯಾವ ಸ್ಪರ್ಧಿ ಮುಂದಿನ ವಾರ ಮನೆಗೆ ಹೋಗಬೇಕು, ಅಂದರೆ ಟಿಕೆಟ್ ಹೋಮನ್ನು ತಗೋಬೇಕು ಅನ್ನೋದನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಹಾಗೆ BiggBoss ಮನೆಯಲ್ಲಿರುವಂತಹ ಒಂಬತ್ತು ಸ್ಪರ್ಧಿಗಳಲ್ಲಿ ನಿಮ್ಮ ಪ್ರಕಾರ ಯಾರಿಗೆ ಗ್ರ್ಯಾಂಡ್ ಫಿನಾಲೆಯ ಡೈರೆಕ್ಟ್ ಸಿ ಟಿಕೆಟ್ ಸಿಗಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.